Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಮ್ಮ ಮನೇಲಿ ಯಾರು ಜಾಸ್ತಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ. ಸೊ ನಮ್ಮ ಮನೇಲಿ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಕೈಯೆಲ್ಲ ಹೆಂಗೆ ಇಚ್ಕೊಂಡಿದ್ಯಾ ನೋಡಿ ನೋಡಿ. ಹ್ಞೂ, ಬ್ಯಾಡ್ ಗರ್ಲ್, ಬ್ಯಾಡ್ ಗರ್ಲ್. ಯಾರು ಗುಡ್ ಗರ್ಲ್? ಹಿಂಗೆಲ್ಲ ಮಾಡಿದ್ರೆ ಬ್ಯಾಡ್ ಗರ್ಲ್ ಅಂತಾನೆ ಅಂತಾರೆ.
ನೋಡಿ.
ಹ್ಞೂ, ನಮಸ್ಕಾರ ಮಾಡೋದು ಹೆಂಗೆ? ಹ್ಞೂ, ಗುಡ್ ಗರ್ಲ್ ಹಂಗೆ ನಮಸ್ಕಾರ ಮಾಡುತ್ತೆ ಗೊತ್ತಾ? ಇನ್ಮೇಲೆ ಈ ಥರ ಗಿಚ್ಕೊಬಾರ್ದು. ಹಿಂಗೆ ಗುಡ್ ಗರ್ಲ್ ತಾನೇ? ಹಿಂಗೆ ಗಿಚ್ಕೊಬಾರ್ದು ಆಯಿತಾ? ಆಮೇಲೆ ಅಳಬಾರ್ದು ಎಲ್ಲದಕ್ಕೂ. ಯಾಕೆ ಯಾವಾಗಲೂ ಆ ನಾಲ್ಗೆ ಹಂಗೆ ತೆಗಿಯೋದು ಹೊರಗಡೆ? ನಿಂಗೆ ನಾಲ್ಗೆ ಇದೆ ಅಂತ ಎಲ್ಲರಿಗೂ ತೋರಿಸ್ತೀಯಾ? ಹಾಂ, ನಮಗೇನಿಲ್ಲ ನಾಲ್ಗೆ?
ಅನು.
ಹ್ಞೂ.
ಆ. ಆ ಬುಲೆಟ್.
ಹಾಂ.
ಬುಲೆಟ್.
ಏನು ಮೂರೈತೆ? ಉಪ್ಪು ಹಾಕಿದ್ರೆ?
ಲೆಕ್ಕು.
ಫ್ರೆಂಡ್ಸ್, ಇವತ್ತು ನನ್ನ ಹಸ್ಬೆಂಡು ಡಿಫ್ರೆಂಟಾಗಿ ಮಾವಿನಕಾಯಿದು ಏನಂತಾರೆ ಇದನ್ನು, ಮಾವಿನಕಾಯಿ ಒಗ್ಗರಣೆ ಅಂತಾರೆ. ಸೊ ಅದನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅಪ್ಪಗೆ ಜಾಸ್ತಿ ಕೊಡಲ್ಲ, ಅವ್ರಿಗೆ ಖಾರ ಆಗಲ್ಲ ಅಷ್ಟೊಂದು, ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಇದು ನನಗೂ ನನ್ನ ಹಸ್ಬೆಂಡ್ಗೂ. ನನ್ನ ಮಗಳು ಖಾರ ಮುಟ್ಟಲ್ಲ, ಅವಳೇನು ತಿನ್ನಲ್ಲ, ನಾನು ನನ್ನ ಹಸ್ಬೆಂಡ್ ತಿಂತೀವಿ.
ನಾನು ಮಾಡಿರೋದು ನನಗೆ ಕೊಡ್ತಾ ಇರೋದು ಮೊದಲನೇ ಇದು ತಪ್ಪು.
ನಾನು ಮಾಡಿರೋದು ಮಾವಿನಕಾಯಿ ಒಗ್ಗರಣೆ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗಂತೂ. ಏನಂದರೆ ಒಂದು ಸ್ವಲ್ಪ ಕಾಯಿಗಳು ಹಣ್ಣಾಗ್ಬಿಟ್ಟಿತ್ತು, ಅದೇ ಪ್ರಾಬ್ಲಮ್ಮು. ಈಗ ನಾನು ಹೆಸ್ರು ಕಾಳು ಪಲ್ಯ ಮಾಡಿಕೊಂಡು ಚಪಾತಿ ಪಲ್ಯ ಮಧ್ಯಾಹ್ನ ಊಟ ಮಾಡಿದೆ. ಈಗ ನೋಡಿ ನನ್ನ ಮಗಳ ಕತೆ ನೋಡಿ ಹೆಂಗಿದ್ದಾಳೆ ಅಂತ.
ಸೇಮ್ ಅರುಂಧತಿಯಲ್ಲಿದ್ದ ಬರುತ್ತೆ ಒಂದು ದೆವ್ವ, ಸೇಮ್ ಹಂಗೆ ಇದೆಯಾ ಅರುಂಧತಿಯಲ್ಲಿ ಬರೋ ದೆವ್ವ. ನೋಡಿ ಎಲ್ಲ ಈ ಮನೇಲಿ ಹೆಂಗೆ ಹಾಕ್ಕೊಂಡು.
ಇಲ್ಲಿಗೆ ನಾನು ಬರ್ತಾ ಇಲ್ಲ.
ಅಲ್ಲಿ ಹೋಗಿ ಬಂದ್ಬಿಡ್ತೀವಿ, ಮತ್ತೆ ಇಲ್ಲೇ ವಾಕಿಂಗ್ ಮಾಡೋಣ ಎಲ್ಲರೂ.
ಎಲ್ಲಿ ಇಲ್ಲೇ ಅಂದರೆ?
ಹಿಂಗೆ ಹಿಂಗೆ ಹಿಂಗೆ.
ಹ್ಞೂ.
ಇಲ್ಲ ಬಾ.
ಅಮ್ಮ.
ಮತ್ತೆ ಅಲ್ಲಿಗೆ ಹೋಗ್ತೀವಿ ನಾವು.
ಹೆಂಗಾದ್ರೂ ಓಕೆ, ನಡಿ. ನಡಿ. ಫ್ರೆಂಡ್ಸ್, ಪಾಪಗೆ ಈಗ ಸ್ನಾನ ಮಾಡಿಸಿ ಈಗ ಅವಳನ್ನ ಔಟ್ಸೈಡ್ ಕರ್ಕೊಂಡು ಹೋಗ್ತಿದ್ದೀವಿ, ವಾಕಿಂಗ್ ಹೋಗ್ತಾಯಿದ್ದೀವಿ. ಫಸ್ಟು ಹಾಲು ಮೊಸರು ತರಬೇಕು ಅಂದ್ಕೊಂಡ್ವಿ. ಫಸ್ಟು ವಾಕಿಂಗ್ ಹೋಗೋಣ ಆಮೇಲೆ ತರೋಣ ಅಂತ ಅಂದ್ಕೊಂಡ್ವಿ. ಆದರೆ ನನ್ನ ಮಗಳು ವಾಕಿಂಗ್ ಮಾಡುವಾಗ ಬಿದ್ದು ಗಾಯ ಮಾಡ್ಕೊಂಬಿಟ್ಲು. ಬುಜ್ಜ ಅಳ್ತಿದ್ಯೇನೋ?
ನೋಡ್ತಿದ್ಯಮ್ಮ?
ನೋಡ್ತಾ ಇಲ್ಲ. ಮನೆಗೆ ಬಾ ಅಂದರೆ ಬರ್ತಾ ಇಲ್ಲ ನೋಡಿ. ಬಿದ್ದು ಗಾಯ ಮಾಡ್ಕೊಂಬಿಟ್ಟಿದ್ದಾಳೆ. ರಕ್ತ ಬರ್ತಾ ಇದ್ರು ಕೂಡ ಹಾಲು ಮೊಸರು ತರೋಣ ಅಂತ.
ಏನು ಕೊಡಿಸ್ಲಿ ಇವಾಗ ನಾನು ನಿನಗೆ?
ನಿಂಗೇನು ಬೇಕು ಹೇಳು, ಕೊಡಿಸ್ಕೊಡ್ತೀವಿ.
ಹ್ಞೂ ನೋಡು, ಏನು ಬೇಕು ಹೇಳು, ಕೊಡಿಸ್ಕೊಂಡು. ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ.
ತಾತ ಕೇಳಿದ್ರು ಬಿದ್ಲಾ ಅಂತ. ಹತ್ತಿರೋದು ನೋಡು, ಮನೆವರೆಗೂ ಕೇಳಿಸಿದೆ ಅಂತೆ. ಇದೇ ನಂದಿನಿ ಸ್ಟೋರಲ್ಲಿ ನಾವು ದಿನ ಹಾಲು ಮೊಸರು ತೊಗೊತೀವಿ. ಬಟ್ ಅಮೌಂಟ್ ಕೊಡಲ್ಲ, ಅವರು ಲೆಕ್ಕ ಬರ್ಕೊತಾರೆ, ತಿಂಗ್ಳಿಗೆ ಒಂದ್ಸರಿ ಕೊಟ್ಬಿಡ್ತೀವಿ. ಸೊ ನಾನು ಮೇಲ್ಗಡೆ ವಾಕಿಂಗ್ ಮಾಡಿ ಮತ್ತೆ ಮನೆಗೆ ಬರೋಷ್ಟೊತ್ತಲ್ಲಿ 6 ಗಂಟೆ ಆಗಿತ್ತು. ಸೊ ಮನೇಲಿ ನ್ಯೂಸ್ ಹಾಕ್ಕೊಂಡು ನೋಡ್ತಾ ಇದ್ದಾರೆ. ಈಗ ನನ್ನ ಹಸ್ಬೆಂಡ್ಗೆ ಸೂಪ್ ಬೇಕಂತೆ. ಏನಕ್ಕೆ ಇಷ್ಟೊತ್ತಲ್ಲಿ ಟೊಮೊಟೊ ಸೂಪ್ ಅಂತ ಕೇಳಿದ್ರೆ, ಹ್ಞೂ ನಂಗೆ ಬೇಕು ಅಂತ ಹೇಳಿದ್ರು. ಸೊ ಅವ್ರಿಗೆ ಮಾಡಿಕೊಡ್ತಾ ಇದ್ದೀನಿ. ಈ ಗಂಡಂದ್ರು ಏನು ಕೇಳ್ತಾರೋ ಅವ್ರಿಗೆ ಮಾಡಿಕೊಡೋದೇ ಒಂದು ದೊಡ್ಡ ಕೆಲಸ ಆಗೋಗ್ಬಿಡುತ್ತೆ. ಏನು ಮಾಡಿಕೊಡ್ಲೇಬೇಕು, ಇನ್ನು ಹೆಂಡ್ತಿ ಆದಮೇಲೆ ಇನ್ನೇನು ಮಾಡೋದು, ಇಷ್ಟು ಮಾಡಿಕೊಡ್ಲಿಲ್ಲ ಅಂದರೆ ಹಿಂಗೆ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಏನೇನು ಕೇಳ್ತಾರೋ ಎಲ್ಲ ಮಾಡಿಕೊಟ್ಬಿಡ್ತೀನಿ. ಅವ್ರ ಮನೇಲಿದ್ದರೆ ಇದೊಂದು ಕೆಲಸ ನನಗೆ, ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಹೇಳ್ತಾರೆ. ಸೊ ಪಾಪು ಮಲಗಿದ್ಲು, ಪಾಪು ಎದ್ದಂಗೆ ಅನ್ನಿಸ್ತು. ಆಮೇಲೆ ನನ್ನ ಹಸ್ಬೆಂಡು ನೋಡಿ ತೊಡೆ ಮೇಲೆ ಹಾಕ್ಕೊಂಡು ಮಲಗಿಸ್ಕೊಂಡಿದ್ದಾರೆ. ಸೊ ಮನೇಲಿದ್ದರೆ ಯಾವಾಗಲೂ ಮೊಬೈಲೇ ನೋಡ್ತಾರೆ. ಸೊ ಸೋಪ್ ಕುಡಿದ್ವಿ ಇಬ್ಬರೂ, ಚೆನ್ನಾಗಿ ಬಂದಿತ್ತು. ಈಗ ರಾತ್ರಿಗೆ ನಾವು ಟೊಮೊಟೊ ಬಾತ್ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್. ಇನ್ನು ಏನಕ್ಕೆ ಒಂದೊತ್ತಿಗೆ ಅನ್ನ ಇಟ್ಟು ಸಾಂಬಾರು ಮಾಡೋದು ಅಂತ ಅಂದ್ಬಿಟ್ಟು, ಟೊಮೊಟೊ ಜಾಸ್ತಿ ಇತ್ತು, ಅದು ಹೋಗ್ಬಿಡುತ್ತೆ ಇನ್ನು ಅಂತ ಅಂದ್ಬಿಟ್ಟು ನಾವಿವತ್ತು ಟೊಮೊಟೊ ಬಾತ್ ಮಾಡ್ಕೊತಾ ಇದ್ದೀವಿ. ಸೊ ಆಲ್ಮೋಸ್ಟ್ ನಾನು ರೆಸಿಪಿ ತೋರಿಸಲ್ಲ, ಯಾಕಂತಂದರೆ ನಾನು ಅದು ರೆಸಿಪಿಗೆಲ್ಲ ನಾನು ಟೈಮೇ ಕೊಡೋಲ್ಲ, ನಾನು ಡೈಲಿ ಲಾಗ್ ಮಾಡ್ತೀನಿ. ಸೊ ಅದ್ರ ಕಡೆ ಜಾಸ್ತಿ ಗಮನ ಕೊಡ್ತೀನಿ. ಸೊ ನೋಡಿ, ಟೊಮೊಟೊ ಬಾತ್ ರೆಡಿ ಆಯಿತು. ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೀನಿ, ಬಟ್ ಟೊಮೊಟೊ ಬಾತ್ ಟೇಸ್ಟ್ ಚೆನ್ನಾಗಿ ಬಂದಿತ್ತು.
ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ 9 ಗಂಟೆಗೆ ನಾನು ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ವೀಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ನಮ್ಮ ಮನೇಲಿ ಯಾರು ಕೆಲಸ ಮಾಡ್ತಾರೆ ಅಂತ. ಸೊ ನಿಮ್ಗೆ ಶಾಕ್ ಆಗ್ಬೋದು, ನಮ್ಮ ಮನೇಲಿ ಯಾರು ಕೆಲಸ ಜಾಸ್ತಿ ಮಾಡ್ತಾರೆ ಅಂತ ಕೇಳಿದ್ರೆ. ಯಾಕಂದರೆ ನಾನಂತೂ ಅಷ್ಟು ಕೆಲಸ ಮಾಡೋದಿಲ್ಲ, ನಾನು ಕೆಲಸನೇ ಮಾಡೋದಿಲ್ಲ ಅಂತ ಹೇಳ್ತೀನಿ. ಸೊ ನಮ್ಮನೇಲಿ ಜಾಸ್ತಿ ಕೆಲಸ ಮಾಡೋದಂದರೆ ಹೇಳಬೇಕು ಅಂದರೆ ನಮ್ಮ ಅಪ್ಪನೇ. ಸೊ ತುಂಬ ಕೆಲಸ ಮಾಡ್ತಾರೆ. ನಾನು ಬೇಡ ಬೇಡ ಅಂತ ಹೇಳ್ತೀನಿ, ಆದರೂ ಕೂಡ ಅವ್ರು ಮಾಡ್ತಾನೆ ಇರ್ತಾರೆ. ನಾನು ಹೇಳ್ತೀನಿ ಅವ್ರಿಗೆ, ಏನು ಕೆಲಸ ಮಾಡೋಕ್ಕೆ ಹೋಗ್ಬೇಡಪ್ಪ, ನಿನ್ನ ಪಾಪು ನೋಡ್ಕೊ, ಎಲ್ಲ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಇಲ್ಲಮ್ಮ, ಅವಳು ನನ್ನ ಹತ್ರ ಅಷ್ಟು ಬರೋದಿಲ್ಲ, ಅವಳು ನಿನ್ನ ಹತ್ರನೇ ಇರಬೇಕು ಅಂತ ಹೇಳ್ತಾಳೆ, ನೀನು ಮಗು ನೋಡ್ಕೊ, ನಾನು ಕೆಲಸ ಎಲ್ಲ ಏನು ಬೇಕೋ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ನನಗೆ ಎಷ್ಟೊಂದು ಸರಿ ಜಗಳ ಆಡಿದ್ದೀನಿ ಅಂದರೆ ನಮ್ಮ ಅಪ್ಪ ಹತ್ರ, ಈ ಏಜಲ್ಲಿ ನೀನು ಮಗು ಜೊತೆ ಆಟ ಆಡಬೇಕು, ಮಗು ಜೊತೆ ಇರಬೇಕು, ಮೊಮ್ಮಗು ಜೊತೆ ಆಡ್ಕೊಂಡಿರಬೇಕು, ನಾನೆಲ್ಲ ಕೆಲಸ ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಎಷ್ಟೇ ಹೇಳಿದ್ರು ಕೂಡ ಅವ್ರು ಕೇಳೋದೇ ಇಲ್ಲ. ಅವರೇ ಎಲ್ಲ ಕೆಲಸ ಮಾಡಬೇಕು. ಅವ್ರಿಗೆ ಮಗುನ ನೋಡ್ಕೊಳ್ಳೋದಕ್ಕಿಂತ ಕೆಲಸ ಮಾಡೋದೇ ಈಸಿ ಅಂತ ಅನಿಸುತ್ತೆ ನನಗೆ. ನೋಡ್ಕೊತಾರೆ ಮಗುನು ಎಲ್ಲ. ಮಗು ಏನಾದರೂ ಬಂದರೆ ಆವಾಗ ಅವಳನ್ನ ನೋಡ್ಕೊಳ್ಳೋದು, ಅಂದರೆ ಹೊರಗಡೆ ಕರ್ಕೊಂಡೋಗೋದು, ಆ ಥರ ಮಾಡ್ತಾರೆ. ಅಂದರೆ ಅವ್ರಿಗೆ ಒಂದು ಸ್ವಲ್ಪ ಒಂದು ಕಣ್ಣಿಗೆ ಆಪ್ರೇಷನ್ ಆಗಿದೆ, ಒಂದು ಕಣ್ಣಲ್ಲಿ ಮಾತ್ರ ಕ್ಲಿಯರಾಗಿ ಕಾಣಿಸುತ್ತೆ, ಇನ್ನೊಂದು ಕಣ್ಣು ಅಷ್ಟು ಬ್ಲರ್ರಾಗಿ ಕಾಣಿಸುತ್ತಂತೆ. ಸೊ ಇವಳನ್ನ ಹೊರಗಡೆ ಆಚೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಕಾಲು ಅಷ್ಟೇ ನೋವು ಬಂದಿದೆ ನಮ್ಮ ಅಪ್ಪಗೆ. ಸೊ ಇವಳನ್ನ ಆಚೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ನೀನು ರೆಸ್ಟ್ ಮಾಡು ಅಂತ ಹೇಳಿದ್ರು ಕೂಡ ಅವರು ಕೇಳೋದೇ ಇಲ್ಲ ಫ್ರೆಂಡ್ಸ್, ನನ್ನ ಮಾತೇ ಕೇಳೋದಿಲ್ಲ. ನನಗೆ ಬೇಜಾರಾಗುತ್ತೆ ಇವ್ರ ಕೈಯಲ್ಲಿ ಮಾಡಿಸೋದು, ನಂಗೆ ಇಷ್ಟನೇ ಆಗಲ್ಲ. ನಮ್ಮಪ್ಪ ಕೈಯಲ್ಲಿ ಅಡುಗೆ ಕೆಲಸಗಳೆಲ್ಲ ಮಾಡಿಸೋದಕ್ಕೆ ಇಷ್ಟನೇ ಆಗಲ್ಲ ನನಗೆ. ಬಟ್ ಏನು ಅಂತಂದರೆ ಮಾಡ್ತೀನಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಎಷ್ಟೇ ಹೇಳಿದ್ರು ಕೇಳಲ್ಲ, ಬೇಗ ಎದ್ದೊಳ್ತಾರೆ, ಮಾಡೋಕೆ ಹೋಗ್ತಾರೆ. ಸೊ ನಮ್ಮಪ್ಪ ಏನು ಕೆಲಸ ಮಾಡ್ತಾರೆ ಅಂತಂದರೆ, ನಮ್ಮ ಮನೇಲಿ ಪಾತ್ರೆ ತೊಳೆಯೋದಂದರೆ ನಮ್ಮಪ್ಪನೇ ಪಾತ್ರೆ ತೊಳಿತಾರೆ. ಮತ್ತು ಅಡುಗೆಗೆ ಏನು ಬೇಕೋ ಎಲ್ಲ ರೆಡಿ ಮಾಡಿಕೊಡ್ತಾರೆ. ಅಂದರೆ ತರಕಾರಿ ಹಚ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಡ್ತಾರೆ. ಬೆಳಿಗ್ಗೆ ಅವರೊಬ್ಬರೇ ಕಾಫಿ ಟೀ ಕುಡಿಯೋದು, ಸೊ ಅವರೇ ಕಾಫಿ ಟೀ ಮಾಡ್ಕೊತಾರೆ. ಆಮೇಲೆ ಪಾಪುಗೆ ಹಾಲು ಕಾಯಿಸಿಟ್ಬಿಡ್ತಾರೆ. ಸೊ ಇಷ್ಟು ಕೆಲಸ ಮಾಡ್ತಾರೆ. ನನ್ ಇನ್ಯಾವುದೂ ಮಾಡೋಕ್ಕೆ ಹೋಗಬೇಡ, ನನ್ಗೆ ಅವಾಯ್ಡ್ ಮಾಡೋಕ್ಕೆ ಆಗಲ್ಲ ಅಪ್ಪಂಗೆ, ನೀನು ಕೆಲಸ ಮಾಡಬೇಡ ಅಂತ ಹೇಳೋಕ್ಕೆ ಆಗಲ್ಲ. ಬೆಳಗ್ಗೆ ನಾನೆದ್ದು ಒಂದಿನ ಪಾತ್ರೆ ತೊಳೆದ್ರೆ ಅಲ್ಲಿ ನಮ್ಮಪ್ಪ ಬೇಡ ಇನ್ನೂ ಬೇಗ ಎದ್ದು ಅವ್ರು ತೊಳೆದ್ಬಿಡ್ತಾರೆ. ಅವ್ರು ಕೇಳೋದೇ ಇಲ್ಲ, ನೀನು ತೊಳೆಯೋಕ್ಕೆ ಹೋಗಬೇಡಮ್ಮ ಅಂತ. ಯಾಕೆಂದರೆ ಇವಾಗ ನಾನು ಪ್ರೆಗ್ನೆಂಟು, B.Ed ಬೇರೆ ಕಟ್ಟಿದ್ದೀನಿ, ಓದೋದಿರುತ್ತೆ, ಮಗುನೂ ನೋಡ್ಕೊಳ್ಳೋದಿರುತ್ತೆ, ರಾತ್ರಿ ಎದ್ದಿರ್ತೀನಿ ಅಂತ ಅನ್ನೋ ಕಾರಣಕ್ಕೆ ಅಪ್ಪನೇ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಸೊ ನಮ್ಮಮ್ಮ ಕಸ ಗುಡಿಸೋದು, ಸೊ ಬಟ್ಟೆಗಳು ಒಣಗಾಕೋದು, ಆ ಥರ ಚಿಕ್ಕ ಪುಟ್ಟ ನಮ್ಮಮ್ಮನೂ ಕೆಲಸ ಮಾಡ್ತಾರೆ. ನನ್ನ ಹಸ್ಬೆಂಡ್ ಮನೇಲಿದ್ದಾಗ ಅವರು ಅಡುಗೆ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. ಇಲ್ಲ ನಾನೇ ಅಡುಗೆ ಮಾಡೋದು, ಮಗು ನೋಡ್ಕೊಳ್ಳೋದು, ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಇಷ್ಟೇ ನನ್ನ ಕೆಲಸ. ಸೊ ನಾನೇನು ಅಂತಂದರೆ ಅಡುಗೆ ಮಾಡ್ತೀನಿ, ಪಾಪು ನೋಡ್ಕೊತೀನಿ, ಮನೆ ಕ್ಲೀನಿಂಗ್ ಮಾಡ್ಕೊತೀನಿ, ಓದ್ಕೊಳ್ಳೋದಿರುತ್ತೆ. ಸೊ ಪ್ರೆಗ್ನೆಂಟ್ ಆಗಿರೋದ್ರಿಂದ ನನಗೂ ಒಂದು ಸ್ವಲ್ಪ ರೆಸ್ಟ್ ಬೇಕು, ನನ್ನ ಹೆಲ್ತ್ ನಾನು ಇದು ಮಾಡ್ಕೊತೀನಿ. ಸೊ ಇದು ನನ್ನ <laughs> ವರ್ಕ್ ಆಗಿರುತ್ತೆ. ನನ್ನ ಹಸ್ಬೆಂಡ್ ಮನೇಲಿದ್ದರೆ ಅವರೇ ಅಪ್ಪ ಮಾಡೋದು ಎಷ್ಟೋ ಕೆಲಸಗಳು ಅವರು ಮಾಡಿಬಿಡ್ತಾರೆ. ಅಂದರೆ ಬೇರೆ ಮನೆಗಳಲ್ಲಿ ಹೆಂಗಾಗುತ್ತೆ ಅಂದರೆ, ಸೊಸೆ ಇರೋ ಮನೆ ಅಂದರೆ ಎಲ್ಲ ಕೆಲಸ ಅವಳೇ ಮಾಡೋದಿರುತ್ತೆ. ಏನು ಅಂತಂದರೆ ಅವಳು ಪ್ರೆಗ್ನೆಂಟೇ ಆಗಿರಲಿ, ಅವಳು ಬಾಣಂತಿನೇ ಆಗಿರಲಿ, ಎಷ್ಟೇ ಚಿಕ್ಕ ಮಗು ಇದ್ದರೂ ಕೂಡ, ಎಷ್ಟೇ ಮಕ್ಕಳಿದ್ರು ಕೂಡ ಎಲ್ಲ ಅವಳೇ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ನೋಡ್ತಾರೆ. ನಮ್ಮ ಮನೇಲಿ ಹಂಗಲ್ಲ. ನಮ್ಮ ಮನೇಲಿ ಹೆಂಗೆ ಅಂದರೆ ಶೇರಿಂಗ್, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾರೆ. ಒಬ್ರು ಕಸ ಗುಡಿಸಿದ್ರೆ ಇನ್ನೊಬ್ರು ಒರೆಸೋದು, ಇನ್ನೊಬ್ರು ಪಾತ್ರೆ ತೊಳೆಯೋದು, ಇನ್ನೊಬ್ರು ಅಡುಗೆ ಮಾಡೋದು, ಈ ರೀತಿ ಎಲ್ಲ ಶೇರಿಂಗ್ ಮಾಡಿಕೊಂಡು ನಾವು ಮನೇಲಿ ಮಾಡೋದ್ರಿಂದ ನಮ್ಗೆ ಅಷ್ಟು ಕಷ್ಟ ಅನಿಸಲ್ಲ. ಒಬ್ರಿಗೆ ಎಲ್ಲ ಕೆಲಸಗಳು ಬೀಳ್ತಾ ಇದೆ ಅಂತ ಅನಿಸಲ್ಲ.
ಸೊ ಆದರೂ ಕೂಡ ಅಪ್ಪ ಮಾಡೋ ಎಷ್ಟೋ ಕೆಲಸಗಳನ್ನ ಶೇರಿಂಗ್ ಮಾಡ್ಕೊತಾರೆ. ನನ್ನ ಹಸ್ಬೆಂಡ್ ಮನೇಲಿದ್ದಾಗ ಅವ್ರಿಗೆ ಹೇಳಿದ್ರು ಕೇಳಲ್ಲ, ಬೇಡ ಬೇಡ ಅಂತ ಹೇಳಿದ್ರು ಕೇಳಲ್ಲ. ಅವ್ರು ಹೇಳೋದೇ ಒಂದು ಮಾತು, ನಾನಿರೋವರೆಗೂ ಮಾಡಿಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ. ಸೊ ನಮ್ಮಮ್ಮ ಹೇಳೋದು ಕೇಳಲ್ಲ ಅವರು, ಮಾಡಬೇಡ ಅಂದರೂ ಕೇಳಲ್ಲ. ಅವ್ರಿಗೇನು ಅಂತಂದರೆ ಹೊರ್ಗಡೆ ಓಡಾಡೋಕ್ಕಾಗಲ್ಲ, ಸೊ ಮನೇಲೇ ಏನೋ ಒಂದು ಎಕ್ಸಸೈಸ್ ಆಗುತ್ತೆ ಮಾಡಿದ್ರೆ ಅಂತಂದ್ಬಿಟ್ಟು ತರಕಾರಿ ಹಚ್ಕೊಡ್ತಾರೆ, ಪಾತ್ರೆ ಒಂದು ತೊಳ್ಕೊಡ್ತಾರೆ ಅಷ್ಟೇ ಫ್ರೆಂಡ್ಸ್ ನಮ್ಮಪ್ಪ ಮಾಡೋದು. ಸೊ ಹೇಳ್ಬೋದು ಪಾತ್ರೆ ನೀವು ಯಾಕೆ ತೊಳಿಸ್ತೀರಾ, ನೀವೇ ತೊಳೀರಿ ಅಂತ. ಅವರು ಕೇಳಲ್ಲ, ಎಷ್ಟೇ ಹೇಳಿದ್ರು ಕೇಳಲ್ಲ ಅವ್ರಿಗೆ. ನನ್ನ ಮಗಳಿಗೆ ಓರಿಯೋ ಬಿಸ್ಕೆಟ್ ತಿನ್ನಿಸ್ತೀನಿ. ಸೊ ಅವರು ಅವ್ರಿಗೆ ಎಷ್ಟೇ ಹೇಳಿದ್ರೆ ಕೇಳಲ್ಲ ಅವರು. ಅವ್ರಿಗೆ ಏನಾದರೂ ಮಾಡ್ತಾ ಇರಬೇಕು ಕೆಲಸ. ಸುಮ್ಮನೆ ಕುತ್ಕೊಂಡು ನನಗೂ ಬೋರು ಅಂತಾರೆ. ಎಷ್ಟೊತ್ತು ಅಂತ TV ನೋಡೋದು, ಎಷ್ಟೊತ್ತು ಅಂತ ಮೊಬೈಲ್ ನೋಡೋದು, ನಿಮಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಅಮ್ಮ ಅಪ್ಪ ಇಬ್ಬರು ಹೆಲ್ಪ್ ಮಾಡ್ತಾರೆ. ಸೊ ಹಿಂಗೆ ನಮ್ಮ ಮನೇಲಿ ಎಲ್ಲರೂ ಹೊಂದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಸೊ ಅದಕ್ಕೆ ನನಗೂ ಜಾಸ್ತಿ ಕೆಲಸ ಇರೋಲ್ಲ, ನನಗೂ ನಾನು ಜಾಸ್ತಿ ಕೆಲಸ ಮಾಡೋದನ್ನ ತೋರಿಸಲ್ಲ ಅದಕ್ಕೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಅಭಿಪ್ರಾಯಗಳನ್ನ ನಂಗೆ ತಿಳಿಸಿ. ಸೊ ನಾನು ಅಪ್ಪ ಮಾತ್ರ ಕೆಲಸ ಮಾಡಿಸ್ತಾ ಇದ್ದೀನಿ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ನಾನು ಬೇಡ ಬೇಡ ಅಂತ ಹೇಳಿದ್ರು ಕೂಡ, ಜಗಳ ಮಾಡಿದ್ರು ಕೂಡ ಅವ್ರು ಮಾಡಲೇಬೇಕು ಅಂತ ಮಾಡೇ ಮಾಡ್ತಾರೆ. ಅವ್ರಿಗೊಂಥರ ಎಕ್ಸಸೈಸ್ ಅಂತೆ, ಸುಮ್ಮನೆ ಕೂತ್ಕೊಳ್ಳೋಕ್ಕಿಂತ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ನಿಮ್ಮ ಅನಿಸಿಕೆ ಹೇಳಿ. ಅದು ಇವಾಗ ಪ್ರೆಗ್ನೆಂಟು, B.Ed ಬೇರೆ ಕಟ್ಟಿದ್ದೀನಿ ಅನ್ನೋದಕ್ಕೆ ತುಂಬ ಅವರೇ ಎಲ್ಲ ಕೆಲಸಗಳು ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಆದರೂ ನಾನು ಮಾಡ್ತೀನಿ, ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ, ಅವ್ರ ಕೈಲಾದಷ್ಟು ಅವ್ರು ಮಾಡ್ತಾರೆ ಅಷ್ಟೇ ಫ್ರೆಂಡ್ಸ್. ನಮ್ಮ ಮನೆ ಕತೆ ಇದು. ಸೊ ನಮ್ಮ ಮನೇಲಿ ಇಷ್ಟು ಹಿಂಗೆ ಕೆಲಸ ಮಾಡ್ಕೊಂಡು ಜೀವನ ಹಿಂಗೆ ನಡೆಯುತ್ತೆ. ಯಾರಿಗೂ ಕಷ್ಟ ಅನಿಸಲ್ಲ, ಯಾರಿಗೂ ಹೆವಿ ವರ್ಕ್ ಅಂತಲೂ ಅನಿಸಲ್ಲ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.